RRS News Gauribidanur ವರದಿ. ಗೌರಿಬಿದನೂರು ನಗರಸಭೆಯ 2025-26ನೇ ಸಾಲಿನ ಆಯವ್ಯಯ ಮಂಡನೆ. ಸುಮಾರು 37 ಕೋಟಿ ರೂಪಾಯಿಯ ಸುದೀರ್ಘವಾದ ಬಜೆಟ್ಟನ್ನು ಮಂಡನೆ ಮಾಡಿದರು. ಇದರ ಜೊತೆಗೆ ಹೆಚ್ಚಿನ ಅನುದಾನವಾಗಿ 23 ಕೋಟಿಯನ್ನು ನೀಡುವುದಾಗಿ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು, ಆಯುಕ್ತರಾದ ಎಂಡಿ ಗೀತಾರವರು, ಫರೀದ್ರವರು, ನಗರಸಭೆಯ ಸದಸ್ಯರಾದ ವೆಂಕಟರೆಡ್ಡಿ, ಕಲೀಂ, ಮೋಹನ್ ಮತ್ತು ಎಲ್ಲಾ ಸದಸ್ಯರು, ಅಧಿಕಾರಿಗಳು ಭಾಗವಹಿಸಿದ್ದರು.
ಹಾಗಾಗಿ ಸರ್, ಈಗ ಮೊದಲು ಏನಂತಂದ್ರೆ, ಒಂದು ಇದು ಏನಿತ್ತಂದ್ರೆ ಸರ್, ನಗರಸಭೆಯಲ್ಲಿ ಖಾತಾ ಆಗೋದಿಲ್ಲ, ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಸರ್ ಶಾಸಕರ ನೇತೃತ್ವದಲ್ಲಿ ಒಂದು ವೀಕ್ಲಿ ಒನ್ಸು ಖಾತಾ ಅದಾಲತನ್ನ ಮಾಡಿ ನಾವು ಖಾತೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ ಸರ್. ಅದರಂತೆ ನಾವು ಪ್ರತಿ ವಾರಕ್ಕೆ ಸರ್ ಇದಾದಾಗಿಂದ ನಾವು ಇದುವರೆಗೂ ಸರ್ ಕೊಟ್ಟಿರ್ತಕ್ಕಂಥ 21,246 ಪ್ರಾಪರ್ಟಿಯಲ್ಲಿ ಸರ್ 15,156 ಈ ಖಾತೆಗಳನ್ನು ಇಶ್ಯೂ ಮಾಡಿದ್ದೀವಿ ಸರ್. ನಮ್ಮಲ್ಲಿ ಇನ್ನೂ ಬಿ ಖಾತಾ ಆಂದೋಲನ ಸಹ ಈ ಜೊತೆಯಲ್ಲೇ ನಡೀತಾ ಇರೋದ್ರಿಂದ ಒಟ್ಟಿಗೆ ಇನ್ನು 5,000 ಖಾತೆಗಳೇನಿದೆ ಅದರಲ್ಲಿ ರೆಕಾರ್ಡ್ಸ್ ಎಲ್ಲ ಕರೆಕ್ಟ್ ಆಗಿರೋದಕ್ಕೆ ವಿತಿನ್ ಆ ಟೈಮ್ ಪೀರಿಯಡಲ್ಲಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್. ಇದೊಂದು ಮಾಹಿತಿ ಸರ್. ಎರಡನೇದು ಪ್ರಾಪರ್ಟಿ ಟ್ಯಾಕ್ಸ್ ಹೇಳಿದ್ರು ಸರ್ ಕಲೀಂ ಸರ್ ಅವರು. ಅದರಲ್ಲಿ ಸರ್ ನಾವು ಈಗ ಏನು ಪ್ರಾಪರ್ಟಿಗಳು ನಾವು ಅನೌನ್ಸ್ ಮಾಡಿದ್ದೀವಿ, ಬರೀ 50%, 60% ರೀಚ್ ಆಗ್ತಾ ಇದ್ದೀವಿ ಸರ್ 2019-20ರಲ್ಲಿ. ಹಾಗಾಗಿ ಈಗ ನಾವು 114% ಸರ್, 100% ನಾವು ಏನು 3 ಕೋಟಿ 24 ಲಕ್ಷ ಅಂತ ಹೇಳ್ಬಿಟ್ಟು ನಾವು ವಸೂಲಿ ಏನು ಟಾರ್ಗೆಟ್ ಇಟ್ಕೊಂಡಿದ್ವಿ ಬೇಡಿಕೆ, ಅದಕ್ಕಿಂತ ಹೆಚ್ಚಾಗಿ 114% ಟ್ಯಾಕ್ಸನ್ನು ವಸೂಲಿ ಮಾಡಿದ್ದೀವಿ ಸರ್. ಫಾರ್ಮ್ 2 ಜನರೇಷನ್ ಆಗಿದೆ, 21,000ಗಳು ಸಹ KMF 24ಅಲ್ಲಿ ಬಂದಿದೆ ಸರ್. ಹಾಗಾಗಿ ಪ್ರತಿಯೊಬ್ಬರ ಟ್ಯಾಕ್ಸು ಸಹ ಆನ್ಲೈನ್ ಆಗಿರೋದ್ರಿಂದ ಏನು ಡಬಲ್ ಟ್ಯಾಕ್ಸ್ ಆಗಲಿ ವಸೂಲಿಯಾಗಿ ಇವತ್ತು ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ 114.24% ಇವತ್ತು ಟ್ಯಾಕ್ಸ್ ವಸೂಲಾತಿಯಲ್ಲಿ ನಾವು ಮುಂದೆ ಇದ್ದೀವಿ ಸರ್. ಇದೊಂದು ಗಮನಕ್ಕೆ ಸರ್. ಮತ್ತು trade licence sir, trade licence ಸಹ ಕೇವಲ 60%, 70% ಆಗ್ತಾ ಇತ್ತು. 20 ಲಕ್ಷ ಹೋದ ಸರಿ ಬಜೆಟಲ್ಲಿ ಬೇಡಿಕೆಯನ್ನು ಇಟ್ಕೊಂಡಿದ್ವಿ. ಈಗ ಮೊನ್ನೆ ಲಾಸ್ಟ್ ಡಿಸೆಂಬರ್ವರೆಗೂ 15 ಲಕ್ಷ ಆಗಿತ್ತು. ಇನ್ನು ಮತ್ತೆ ಜಾನ್ವರಿಯಲ್ಲಿ ಸ್ಪೆಷಲ್ ಕ್ಯಾಂಪ್ ಮಾಡಿ 17 ಲಕ್ಷದವರೆಗೂ ವಸೂಲಿ ಮಾಡಿದ್ದೀವಿ ಸರ್. ಅದು ಸಹ 90% ಟಾರ್ಗೆಟನ್ನು ರೀಚ್ ಆಗಿದ್ದೀವಿ ಸರ್. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಈ ಸಾರಿ ಇನ್ನೂ ಹೆಚ್ಚು ಮಾಡಿ ಟ್ರೇಡ್ ವಸೂಲಿ ಸಹ ಮಾಡಿ ಕ್ಯಾಂಪ್ ಮಾಡಿ ಅದರಲ್ಲೂ ಸಹ ನಾವು ಸಾಧನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಸರ್. ಸ್ಪೆಷಲಾಗಿ ಸರ್ ನಮಗೆ ನಗರಸಭೆ ಅಂತಕ್ಕಂಥದ್ದು ನಮಗೆ ಮೇಯ್ನಾಗಿ ಬರ್ತಕ್ಕಂಥದ್ದು ಕ್ಲೀನಿಂಗಲ್ಲಿ ಸರ್. 31 ವಾರ್ಡ್ಗಳು ಸ್ವಚ್ಛತೆಗೆ ನಾವು ಮೊದಲು ಆದ್ಯತೆ ಕೊಡಬೇಕಾಗಿತ್ತು. ಹಾಗಾಗಿ SBM ಅಲ್ಲಿ ಕೇವಲ 6 ವೆಹಿಕಲ್ಸ್ ಅಷ್ಟೇ ಇತ್ತು. ಮತ್ತು ಆಟೋ ಟಿಪ್ಪರ್ಗಳು ವಾರ್ಡ್ಗಳು ಬರಲ್ಲ ಅನ್ನೋ ಸಮಸ್ಯೆ ಇತ್ತು. ಹಾಗಾಗಿ SBM ಅಲ್ಲಿ ನಾವು ವೆಹಿಕಲ್ಸ್ಗಳನ್ನ, ಆಟೋ ಟಿಪ್ಪರ್ಗಳನ್ನ ಪ್ರಾವಿಷನ್ ಮಾಡ್ಕೊಂಡ್ವಿ ಸರ್. DPR ಏನು ಟೌನ್ ಮುನ್ಸಿಪಾಲಿಟಿ TMC ಇತ್ತು, ಅದನ್ನು ಚೇಂಜ್ ಮಾಡಿಕೊಂಡು CMC DPR ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಮ್ಮ ಇವ್ರು ಏನಿದ್ದಾರೆ ಎಂಪ್ಲಾಯೀಸು ಸಹ ಹೆಚ್ಚು ಮಾಡ್ಕೊಂಡು ಎಂಟು ಜನ ವೆಹಿಕಲ್ ಡ್ರೈವರ್ಸು ಮತ್ತು ಉಳ್ದಂಗೆ 8 ಜನ ಲೋಡರ್ಸು.
ಮತ್ತು ಒಂದು JCB extra. ಈಗ ಒಂದು JCB SWM ಸೈಟಿಗೆ ಹೋದರೆ ಟೌನಲ್ಲೆಲ್ಲ ಎಮರ್ಜೆನ್ಸಿ ಬಂದರೆ ಏನು ಮಾಡೋದು ಅಂತ ಪ್ರಶ್ನೆ ಇತ್ತು. ಹಾಗಾಗಿ ಹೆಚ್ಚು ವೆಹಿಕಲ್ಗಳನ್ನ ತಗೊಂಡು ಇವತ್ತು ಪ್ರತಿ ವಾರ್ಡ್ಗಳಿಗೂ ಸಹ ವೆಹಿಕಲ್ ಹೋಗಂಗಾಗಿದೆ ಸರ್. ತಾವೇ ಚಾಲನೆ ಕೊಟ್ಟು ಈಗ ವಸೂಲಿ ಇದು ಸಹ ನಡೀತಾ ಇದೆ. ಅದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಸರ್, ತಾವು ಹೇಳ್ದಂಗೆ ನೀರಿಗೆ ಮುಖ್ಯವಾದ ಇದು ಕೊಡಬೇಕು. ಬರಗಾಲ ಅಂತ ಲಾಸ್ಟ್ ಟೈಮ್ ಡಿಕ್ಲೇರ್ ಆದಾಗೂ ಯಾವುದೇ ಸಮಸ್ಯೆ ಬರಬಾರ್ದು ಅಂತ ತಮ್ಮ ಇನ್ಸ್ಟ್ರಕ್ಷನ್ಸ್ ಮೇಲೆ 31 ವಾರ್ಡಲ್ಲೂ ಸಹ ಎಲ್ಲ ಕಡೆ ಮುನ್ಸಿಪಲ್ ಫಂಡಲ್ಲೇ ಪೈಪ್ಲೈನ್ ವ್ಯವಸ್ಥೆ ಮಾಡಿದ್ದೀವಿ ಸರ್. ಯಾರೇ ಕೌನ್ಸಿಲರ್ಸ್ ಕೇಳಲಿ, ಅವು ಎಷ್ಟು ಎಮರ್ಜೆನ್ಸಿ ಇದ್ದಿರೋದ್ರಿಂದ ಅವನ್ನ ಅಟೆಂಡ್ ಮಾಡಿಸಿ ಮಾಡಿದ್ವಿ ಸರ್. ನಮ್ಮ ಮೇಯ್ನು ನಾಲ್ಕು ವಾರ್ಡ್ದು ವಿಪರೀತ ಸಮಸ್ಯೆ ಇತ್ತು. ಪ್ರೈವೇಟ್ ಬೋರ್ವೆಲ್ನೇ ಕೌನ್ಸಿಲ್ ಏನು ಸ್ಟಾರ್ಟ್ ಆದಾಗಿಂದ ಇಟ್ಕೊಂಡಿದ್ವಿ. ಹಂಗಾಗಿ ಆ ಪ್ರೈವೇಟ್ ಬೋರ್ವೆಲ್ಗಳ ಬದಲು ನಾವೇನಾದರೂ ಮಾಡಬೇಕಲ್ಲ, ಅಲ್ಲಿ ಸ್ವಂತ ಬೋರ್ವೆಲ್ ಇದ್ದರೆ ಈಗ ಇದು ಅಂಥ ಕಡೆ ಮುನೇಶ್ವರ ಬಡಾವಣೆ, ಹಿರೇಬಿದನೂರು ಅಂತ ಕಡೆ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ಅಲ್ಲಿ ಬೋರ್ವೆಲ್ಗಳನ್ನ ಕೊರೆಸುವಂಥ ವ್ಯವಸ್ಥೆ ನಾಲ್ಕು ವಾರ್ಡ್ಗಳಲ್ಲಿ ಮಾಡ್ಕೊಂಡಿದ್ದೀವಿ ಸರ್. ಲಾಸ್ಟ್ ಬಡ್ಜೆಟಲ್ಲಿ ಮೇಯ್ನು ಆಗಿರ್ತಕ್ಕಂಥ ನೀರಿನ ಸಮಸ್ಯೆ ಬಗೆಹರಿಸೋದಕ್ಕೆ ಏನು ತಗೋತೀರಿ ಅಂತ. ಹಾಗೆ ತಮ್ಮ ನೇತೃತ್ವದಲ್ಲಿ WTP ನಿರ್ಮಾಣಕ್ಕೂ ಸಹ ತಾವು ಹಣವನ್ನು ಏನು ಸರ್ಕಾರದಲ್ಲಿ ಕೇಳಿದರೆ ಅದು ಬಂದು ಇದು ಮಾಡ್ತಾ ಇರೋದ್ರಿಂದ ಮತ್ತು ಮುಂದೆ OSTಗಳ ಮೂಲಕ ಪ್ರತಿಯೊಂದು ಮನೆಗೂ ನಗರದ 31 ವಾರ್ಡಲ್ಲಿ ನೀರು ಕೊಡೋಂಥ ವ್ಯವಸ್ಥೆಗೆ ನಾವು ಕಾರ್ಯನಿರ್ವಹಿಸಿದ್ದೀವಿ ಸರ್. ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ ಸರ್, ಮೇನ್ ಸ್ಟ್ರೀಟ್ ಲೈಟ್ಸ್ದು ಸರ್. ಈಗ ಮುನ್ಸಿಪಾಲ್ಟಿ ನಾವು TMC ಇದ್ದಾಗಿಂದ ಕೇಳ್ಕೊ ಬರ್ತಾಯಿದ್ರು ಸ್ಟ್ರೀಟ್ ಲೈಟ್ಸ್ ಬೇಕು ಅಂತ. ಆದರೆ CCMS ಬಂದು ನಮಗೆ 5% ಅಷ್ಟೇ ಎವ್ರಿ ಇಯರ್ ಪರ್ಚೇಸ್ಗೆ ಅವಕಾಶ ಇತ್ತು. ಕೊಡೋಂಥ ಒಂದು ಐದು ಲೈಟ್ಗಳು ಯಾವ ವಾರ್ಡಲ್ಲೂ ಆಗ್ತಾ ಇಲ್ಲ. ಹಾಗಾಗಿ ಹೆಚ್ಚು ಲೈಟ್ಗಳು ಬೇಕು ಮತ್ತು ಮೇಂಟೆನೆನ್ಸ್ಗೆ ಒಂದೇ ವೆಹಿಕಲ್ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ ಸರ್. ಹಾಗಾಗಿ ಅದು CCMS ಅಲ್ಲಿ ಅಪ್ರೂವಲ್ ತಗೊಂಡು ನಮ್ಗೆ ಈ ಥರ ಆಗ್ತಾ ಇದೆ ಅಂತ ಪ್ರೊಸೀಡಿಂಗ್ಸ್ ಮಾಡಿಸಿ ಈಗ ಎರಡು ವೆಹಿಕಲ್ಗಳಿಗೆ ಟೆಂಡರು ಆಗಿದೆ, ತಾವು ಚಾಲನೆ ಕೊಟ್ಟಿದ್ದೀವಿ ಸರ್. ಅದು ಮೇಯ್ನು ನಮಗೆ ಬೇಸಿಕ್ ಫೆಸಿಲಿಟೀಸ್ ಆದಂತಹ ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಮಾಡೋದಕ್ಕೆ ಸಹಕಾರಿಯಾಗಿದೆ ಸರ್. ಇನ್ನು ಮುಖ್ಯವಾದ ಸರ್, SWM ಸೈಟಲ್ಲಿ ನಾವು ಎಲ್ಲರೂ ಕೇಳ್ತಾ ಇದ್ದಿದ್ದು ಏನಂದರೆ, ನಾವು ಕಸ ಮಾಡ್ತೀವಿ, ಅದರಿಂದ ಆದಾಯ ಬರ್ತಾ ಇಲ್ಲ, ಆದಾಯ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿ ಟನ್ನುಗಟ್ಟಲೆ 10 ವರ್ಷದಿಂದ, 15 ವರ್ಷದಿಂದ ಕಸ ಇತ್ತು ಸರ್. ಇದು ಲೆಗೆಸಿ ವೇಸ್ಟ್ ಅಂತ. ಅದು ಮಾಡೋದ್ರಿಂದ ಯಾರಿಗೇ ಆಗಲಿ ಅದು ಸುತ್ತಮುತ್ತ ಊರುಗಳವರು ನಮಗೆ ತೊಂದರೆ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರು. ಹಾಗಾಗಿ ಲೆಗೆಸಿ ವೇಸ್ಟನ್ನು ಟೆಂಡರ್ ಸಹ ಕರೆದಿದ್ದೀವಿ ಸರ್. ಅಲ್ಲಿ ಇರ್ತಕ್ಕಂತಹ ಹಳೆ ತ್ಯಾಜ್ಯ ಏನಿದೆ ಅದು ವಿಲೇವಾರಿ ಆಗಬೇಕು ಅಂತ. ಹಾಗಾಗಿ MRF shed, legacy waste tender ಸಹ ಪ್ರೋಸೆಸ್ಸಲ್ಲಿದೆ ಸರ್. ಇನ್ನು ಮುಖ್ಯವಾಗಿ ಕಾಂಪೋಸ್ಟು ಆ ತಯಾರಿಕೆಗೆ.
ಭಾಳ ಸಂತೋಷ. ಸುಮಾರು 37 ಕೋಟಿ ರೂಪಾಯಿನ ಬಡ್ಜೆಟ್ ಇವತ್ತು ಮಂಡ್ಯ ಇಟ್ಟಿದ್ದಾರೆ, ಆಯವ್ಯಯವನ್ನು ಮಂಡಿಸಿದ್ದಾರೆ. ಅದರಲ್ಲೂ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಶಾಸಕರ ಒಂದು ಒತ್ತಡ ಮತ್ತು ನಗರದ ಅಭಿವೃದ್ಧಿಯ ದೃಷ್ಟಿ ಇಟ್ಕೊಂಡು ಎಲ್ಲವನ್ನು ಕವರ್ ಮಾಡಿದ್ದಾರೆ. ಈ ಒಂದು ಇಂಥ ಒಳ್ಳೆ ಬಡ್ಜೆಟನ್ನು ಮಂಡಿಸಿದಂಥ ನಗರಸಭೆಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ಅಧಿಕಾರಿ ವರ್ಗಕ್ಕೆ ಅಭಿನಂದನೆಗಳನ್ನು ನಾನು ತಿಳಿಸ್ತೀನಿ. ಹಾಗೆಯೇ ನಮ್ಮ ಅನೇಕ ಸದಸ್ಯರನ್ನ ಅವರ ಅನಿಸಿಕೆಗಳನ್ನು ಕೇಳಿದ್ದಾರೆ. ಅವರು ಅನೇಕ ಅನಿಸಿಕೆಗಳನ್ನು ಮೊನ್ನೆ ಹೇಳಿದರು.
ನಮ್ಮ ಇವರು ಇರ್ಬೋದು, ಕರೀಂ ಇರ್ಬೋದು, ರಮೇಶ್ ಅವರು ಇರ್ಬೋದು, ಹಾಗೆಯೇ ನಮ್ಮ ಮೋಹನ್, ಗೋಪಿ, ಅನೇಕ ಜನ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಏನು ನೀವು ಇನ್ನೊಂದು ಏನು ಡೌಟ್ ಅಂತಂದರೆ, ರಮೇಶ್ ಅವ್ರದ್ದು ಇಷ್ಟೆಲ್ಲ 37 ಕೋಟಿ ಬಡ್ಜೆಟ್ ಹಾಕಿದ್ರೆ ಇಷ್ಟೆಲ್ಲ ಕೆಲಸ ನಡೀತದ, ಉಳಿತದ, ಬಡ್ಜೆಟ್ ಅಮೌಂಟ್ ಆಯ್ತದ ಅನ್ನೋದು ಒಂದು ಡೌಟ್ ಅವರು. ಬರೀ 37 ಕೋಟಿ ಅಷ್ಟೇ ಅಲ್ಲ, ಅದರ ಮೇಲೆ ಸುಮಾರು 27 ಕೋಟಿ ಬಜೆಟನ್ನು ಜಾಯಿನ್ ಮಾಡಿ ಒಟ್ಟು 60 ಕೋಟಿ ರೂಪಾಯಿನ ವೆಚ್ಚದಲ್ಲಿ ಕೆಲಸ ಕಾರ್ಯವನ್ನು ಈ ವರ್ಷ ಮಾಡ್ತಾರೆ. ಟೋಟಲ್ 60 ಕೋಟಿಗಿಂತಲೂ ಮಿಗಿಲಾಗಿ, ಅದು ಕಡಿಮೆ ಇರೋದೇ ಇಲ್ಲ. ನೀವು ಮುಂದಿನ ವರ್ಷ ನೀವು ಕೇಳಿದರೆ 37 ಕೋಟಿ ಬಡ್ಜೆಟ್ ಹೊಂದಿಸಿದರೆ 60 ಕೋಟಿ ರೂಪಾಯಿ ಕೆಲಸ ಆಗಿರಬೇಕು. ಅಡಿಷನಲ್ ಬಡ್ಜೆಟ್ ಅವು ಇವು ತಂದು 60 ಕೋಟಿ ರೂಪಾಯಿ ಕೆಲಸ ನಡೀತೆ. ಅದಕ್ಕೆ 100ಕ್ಕೆ 100 ಸತ್ಯ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಮೊದಲನೇದಾಗಿ.